Welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಬೇಗ ಬೇಗ ಜಾಯಿನ್ ಆಗಿ ಕಾಂತಾರ ಬಗ್ಗೆ ಚರ್ಚೆ ಮಾಡೋಣ. ಯಾವ ಥರ ಇದೆ ಮೂವಿ ಅಂತ ನೋಡೋಣ ಬನ್ನಿ. ಹಾಯ್ ಹಾಯ್, ಯಾರು ಜಾಯ್ನ್ ಆಗಿದ್ದೀರಾ? ಎಲ್ರಿಗೂ ಹಾಯ್, ಹೇಗಿದ್ದೀರಾ? ಕಾಂತಾರ ಮೂವಿ ಟ್ರೈಲರ್ ಇನ್ನೇನು ರೀಸೆಂಟಾಗಿ ಬಿಡುಗಡೆ ಆಗಿದೆ, 2 ದಿನ ಆಗಿದೆ. ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ ಅಂತ ಹೇಳ್ಬಿಟ್ಟು ಲೈವ್ ಮಾಡಿದ್ದೀವಿ. ಇಲ್ಲಿ ಫ್ಯಾನ್ ಪೋಲ್ನ ಟ್ಯಾಗ್ ಮಾಡ್ತಾ ಇದ್ದೀನಿ. ಟ್ರೈಲರ್ ಹೇಗಿದೆ, ನಿಮಗೆ ಹೇಗೆ ಅನ್ನಿಸ್ತು ಅದನ್ನು ಇಲ್ಲಿ ವೋಟ್ ಮಾಡೋದ್ರ ಮೂಲಕ ತಿಳಿಸಿ. ಹಾಯ್ ಹಾಯ್ ಹಾಯ್, ಯಾರೊಬ್ಬರು ನೋಡ್ತಿದ್ದೀರಾ? ಯಾರು ನೋಡ್ತಿರೋದಂತ ಕಮೆಂಟ್ ಮಾಡಿ. ಯಾವ ಊರು, ಏನು, ಎಲ್ಲಿಂದ ಮಾತಾಡ್ತಿದ್ದೀರಾ ತಿಳಿಸಿದ್ರೆ ನಾವು ಸ್ವಲ್ಪ ತಿಳ್ಕೊತೀವಿ, ಸಪೋರ್ಟ್ ಸಿಗುತ್ತೆ. ಕಾಂತಾರ ಕಾಂತಾರ ಮೂವಿ ಟ್ರೈಲರ್ ಯಾರ್ಯಾರು ನೋಡಿದ್ದೀರಾ? ಫ್ಯಾನ್ ಪೋಲ್ ಇದೆ, ವೋಟ್ ಮಾಡಿ ತಿಳಿಸಿ ಹೇಗಿದೆ ಟ್ರೈಲರ್ ಅಂತ ಕಮೆಂಟ್ ಮಾಡಿ. ಟ್ರೈಲರಲ್ಲಿ ಏನು ಇಷ್ಟ ಆಗಿಲ್ಲ ಅನ್ನೋದನ್ನ ತಿಳಿಸ್ಕೊಡಿ. ನೋಡೋಣ ಯಾರ್ಯಾರು ನೋಡಿದ್ದೀರಾ. ಹೋಗ್ಲಿ, ಯಾರ್ಯಾರು ನೋಡಿದ್ದೀರಾ ಅವರೇ ಫ್ಯಾನ್ ಪೋಲಲ್ಲಿ ವೋಟ್ ಮಾಡಿರಿ.
ಹೇಗಿತ್ತು ಕಾಂತಾರ ಮೂವಿ ಟ್ರೈಲರ್? ಸರ್ಪ್ರೈಸ್ ಆಗಿ ರಿಲೀಸ್ ಮಾಡಿದ್ದಾರೆ. ಹೇಗಿತ್ತು ಅಂತ ಹೇಳಿದ್ರೆ, ನೋಡಿದಿರೋ ನೋಡಿಲ್ವೋ ಅಂತನಾದರೂ ಹೇಳ್ರಿ ನೋಡೋಣ. ನೋಡಿದಿರೋ ಇಲ್ವೋ ಇನ್ನೂ ಗೊತ್ತಿಲ್ಲ. ಯಾರ್ಯಾರು ನೋಡಿದಿರೋ ಅವರು ವೋಟ್ ಮಾಡಿ. ಅಲ್ಲಿ ಪ್ಯಾನ್ ಪೋಲ್ನ ಟ್ಯಾಗ್ ಮಾಡಿದ್ದೀನಿ. ಕಾಂತಾರ ಮೂವಿ ಟ್ರೈಲರ್ ಹೇಗಿದೆ, ಚೆನ್ನಾಗೈತಾ ಚೆನ್ನಾಗಿಲ್ಲ ಅನ್ನೋದನ್ನ ವೋಟ್ ಮಾಡಿ ತಿಳಿಸಿ, ಕಮೆಂಟ್ ಮಾಡಿ. ಹಂಗೆ ಮಾಡಿ ಬೇಗ ಬೇಗ. ಹೇಗಿತ್ತು ಕಾಂತಾರ ಮೂವಿ ಟ್ರೈಲರ್ ಸ್ವಲ್ಪ ತಿಳಿಸಿ, ಮಾತಾಡೋಣ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದರೆ ನಮಗೆ ಚರ್ಚೆ ಮಾಡೋಕ್ಕೆ ಸ್ವಲ್ಪ ಮೋಟಿವ್ ಸಿಗುತ್ತೆ. ದಯವಿಟ್ಟು ಯಾರ್ಯಾರೆಲ್ಲ ಕಾಂತಾರ ಮೂವಿ ಟ್ರೈಲರ್ನ ನೋಡಿದ್ದೀರಾ, ಮೇಲೆ ಪ್ಯಾನ್ ಪೋಲ್ನಲ್ಲಿ ವೋಟ್ ಮಾಡಿ, ಟ್ರೈಲರ್ ಹೇಗಿತ್ತು ಅಂತ ತಿಳಿಸಿ, ಇಲ್ಲ ಕಮೆಂಟ್ ಮಾಡಿ. ಟ್ರೈಲರ್ಗೆ ಎಷ್ಟು ಸ್ಟಾರ್ ಕೊಡ್ಬೋದು ನಿಮ್ಮ ಪ್ರಕಾರ ಕಾಂತಾರ ಮೂವಿ ಟ್ರೈಲರ್ಗೆ, ಅದನ್ನ ಕಮೆಂಟ್ ಮಾಡಿ. ಪ್ರತಿಷ್ಠಿತ ಪ್ರೊಡಕ್ಷನ್ ಕಂಪ್ನಿ ಹೊಂಬಾಳೆ ಫಿಲ್ಮ್ಸ್ ಅವರು ಕಾಂತಾರ ಮೂವಿನ ಪ್ರೊಡಕ್ಷನ್ ಮಾಡಿದ್ದು. ವಿಜಯ್ ಕಿರಗಂದೂರವರು ಬಂಡವಾಳ ಹಾಕಿದ್ದಾರೆ. ತುಂಬ ಚೆನ್ನಾಗೇ ಮಾಡಿದ್ದಾರೆ ಸಿನಿಮಾನ.
ಕದ ತೆಗಿ ಹೋಗು. ಯಾರದು?
ಹೇಗಿದೆ ಅಂತ ಹೇಳ್ರಿ ನೋಡೋಣ.
ಯಾಕಂಟಿ?
ಕಾಂತಾರ ಸಿನಿಮಾ ಮೂವಿ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕನ್ನಡ ಸಿನಿಮಾ ಇಂಡಸ್ಟ್ರಿಲೇ ಬಹು ದೊಡ್ಡ ನಿರೀಕ್ಷೆ ಹುಟ್ಟಾಕಿರೋ ಸಿನಿಮಾ ಅಂತಂದರೆ ಕಾಂತಾರ.
ಎತ್ತಿ ತಂದು ಕೊಡ, ನಾನು ಮಾಡ್ತೀನಿ.
ಹೇಗಿದೆ ಕಾಂತಾರ ಮೂವಿ, ಹೇಗಿರುತ್ತೆ, ಎಷ್ಟು ದುಡ್ಡು ಮಾಡ್ಬೋದು ಅಂತ ಹೇಳ್ರಿ ನೋಡಿ. Hi hi Srinivas, nice. Okay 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 bro. Kantara movie trailer ನೋಡಿದ್ದೀರಾ, ಹೇಗಿದೆ? ಪ್ಯಾನ್ ಪೋಲ್ನಲ್ಲಿ ವೋಟ್ ಮಾಡಿ. ಕಾಂತಾರ ಮೂವಿ ಟ್ರೈಲರ್ಗೆ ಎಷ್ಟು ಸ್ಟಾರ್ ಕೊಡ್ತೀರಾ ನೀವು, ಅದನ್ನು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಎಷ್ಟು ಸ್ಟಾರ್ ಕೊಡ್ಬೋದು, ಎಷ್ಟು ರೇಟಿಂಗ್ ಕೊಡ್ಬೋದು, ಟ್ರೈಲರ್ ಯಾವ ಥರ ಇದೆ, ನಿಮಗೇನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ ಅದನ್ನು ತಿಳಿಸಿ, ಕಮೆಂಟ್ ಮಾಡಿ. ಈ ಸಲ ಫುಲ್ ಹಿಟ್ ಅಣ್ಣ. ಎಸ್ ಬ್ರೋ, ಕನ್ನಡ ಸಿನಿಮಾ ಇಂಡಸ್ಟ್ರಿಲೇ ಇದೊಂದು ದೊಡ್ಡ ಸಿನಿಮಾ ಆಗ ಎಲ್ಲ ಸಾಧ್ಯತೆಗಳಿದ್ದಾವೆ. Free Fire lover, hi hi bro.
ಹಾಯ್ ಹಾಯ್ ಹೇಳಿ ಬ್ರೋ, ಕನ್ನಡ ಮೂವಿ ಬಗ್ಗೆ ಒಂದು ಮಾತು ಹೇಳಿ. ಕನ್ನಡ ಸಿನಿಮಾ ರಂಗದಲ್ಲಿ ಬಹು ನಿರೀಕ್ಷಿತ ಸಿನಿಮಾ ಅಂತಂದರೆ ಕಾಂತಾರ ಅಂತ ಹೇಳ್ಬೋದು. ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿದೆ. ಮೂವಿ ಆ ಟ್ರೈಲರ್ ನೋಡಿ ನಿಮಗೆ ಯಾವ ಥರ ಅನ್ನಿಸ್ತು, ಟ್ರೈಲರ್ ಹೇಗಿದೆ, ನಿಮ್ಮ ಎಷ್ಟು ಸ್ಟಾರ್ ಕೊಡ್ತೀರಾ ಏನು ಅನ್ನೋದನ್ನ ತಿಳಿಸಿ. ಮೂವಿ ಎಲ್ಲ ಯಾರ್ಯಾರು ನೋಡೋಕೆ ಕಾಯ್ತಿದ್ದೀರಾ ಅವರು ಕಮೆಂಟ್ ಮಾಡಿ, ಕಾಂತಾರ ಅಂತ ಕಮೆಂಟ್ ಹಾಕಿ. ಯಾರ್ಯಾರೆಲ್ಲ ಮೂವಿಗೋಸ್ಕರ ಕಾಯ್ತಿದ್ದೀರಾ. ಇದೊಂದು ಇತಿಹಾಸ ಸೃಷ್ಟಿ ಮಾಡುತ್ತೆ ಫಿಲ್ಮು ಅಂತ ಹೇಳ್ಬೋದು. ಅಷ್ಟು ಸೂಪರಾಗಿದೆ ಟ್ರೈಲರು. ನನ್ನ ಒಪಿನಿಯನ್ ಹೇಳ್ಬೇಕಂತಂದರೆ ಸಿಕ್ಕಾಪಟ್ಟೆನೇ ಚೆನ್ನಾಗಿದೆ ಟ್ರೈಲರು. ಎಲ್ಲರೂ ನೋಡಿ, ಯಾರ್ಯಾರು ನೋಡಿಲ್ಲ ಆದಷ್ಟು ಬೇಗ ಕಾಂತಾರ ಮೂವಿ ಟ್ರೈಲರ್ನ ನೋಡಿ, ಲೈಕ್ ಕೊಟ್ಟು, ಯಾರ್ಯಾರು ನೋಡಿಲ್ಲ ಅವ್ರಿಗೆ ಶೇರ್ ಮಾಡಿ. ಹೌದು, ನಾನು 5 ಸ್ಟಾರ್ ಕೊಡುತ್ತೇನೆ. Okay bro, thank you, thank you. ಹಾಗೆ ಲೈವ್ ಸ್ಟ್ರೀಮ್ನ ಲೈಕ್ ಮಾಡಿ bro, free fire lover like ಮಾಡಿ, ಶೇರ್ ಮಾಡಿ. ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವೀಡಿಯೋ ಲೈವ್ ಸ್ಟ್ರೀಮ್ ನೋಟಿಫಿಕೇಷನ್ನ ಪಡೆದುಕೊಳ್ರಿ ಅಂತ ಹೇಳ್ಬೋದು. ಕಾಂತಾರ ಬಗ್ಗೆ ಹೇಳ್ಬೇಕಂತಂದರೆ ಹೇಳೋದಕ್ಕೇನೂ ಇಲ್ಲ. ಆಗಲೇ ಸಿನಿಮಾ ಸಿಕ್ಕಾಪಟ್ಟೆ ಕ್ರೇಜ್ನ ಹುಟ್ಟಾಕೈತೆ. ಟ್ರೈಲರ್ ಅಂತೂ ಅದೇನೋ ಹೇಳ್ತಾರಲ್ಲ, ಸರ್ಪ್ರೈಸ್ ಥರ ಕೊಟ್ಟಿದ್ದಾರೆ ಟ್ರೈಲರ್ನ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ತುಂಬ ಅಂದರೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಸಿನಿಮಾನ. ಟ್ರೈಲರ್ ನೋಡಿದ್ರೇ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಅಕ್ಟೋಬರ್ 2ನೇ ತಾರೀಕು ಯಾರು ಮಿಸ್ ಮಾಡದೆ ನಮ್ಮ ಕನ್ನಡ ಸಿನಿಮಾನ ಹೋಗಿ ನೋಡಿ ಎಲ್ಲರೂ ಅಂತ ಹೇಳ್ತಾ, ಲೈವ್ ಸ್ಟ್ರೀಮ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೂ ಸಿನಿಮಾ ನೋಡೋ ಥರ ನಮ್ಮನ್ನು ನೋಡಿ ಸ್ವಲ್ಪ ಬೆಳೆಸಿ, ಲೈಕ್ ಕೊಟ್ಟು ಫಾಲೋ ಮಾಡ್ಕೊಳ್ಳಿ. ಯಾರ್ಯಾರೆಲ್ಲ ಹೊಸಬರು ಜಾಯ್ನ್ ಆಗಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಂತಾರ ಮೂವಿ ಬಗ್ಗೆ ನಿಮ್ಮ ಅನಿಸಿಕೆಗಳೇನು, ಯಾವ ಥರ ಇದೆ ಟ್ರೈಲರು ತಿಳಿಸಿ. Singh Piyush, Piyush Reenu Singh, what bro, what Piyush, ಅರ್ಥ ಆಗಲಿಲ್ಲ, ಸ್ವಲ್ಪ ಕನ್ನಡದಲ್ಲಿ ಹಾಕಿ ಏನು ಅಂತ ದಯವಿಟ್ಟು. ಯಾರ್ಯಾರೆಲ್ಲ ಹೊಸಬ್ರು ಬಂದಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈವ್ ಸ್ಟ್ರೀಮ್ಗೆ ಒಂದು ಲೈಕ್ ಕೊಡಿ. ಮೂವಿ ಯಾರ್ಯಾರು ಇನ್ನೂ ಟ್ರೈಲರ್ನ ನೋಡಿಲ್ಲ, ದಯವಿಟ್ಟು ಟ್ರೈಲರ್ ನೋಡಿ, ತುಂಬಾ ಚೆನ್ನಾಗಿದೆ ಕಾಂತಾರ ಮೂವಿ ಟ್ರೈಲರು, ಸಿಕ್ಕಾಪಟ್ಟೆನೇ ಇದೆ.
ರುಕ್ಮಿಣಿ ಎದ್ದಾಳೆ ನೋಡು.
ಸ್ಟೋರಿ ಬಗ್ಗೆ ಹೇಳಬೇಕು ಅಂತಂದರೆ ಕಾಂತಾರ ಮೂವಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಹೊಸ ಕ್ಯಾರೆಕ್ಟ್ರು ಯುವರಾಣಿ ಕ್ಯಾರೆಕ್ಟ್ರಲ್ಲಿ ನಮ್ಮ ಕನ್ನಡದ ಹೊಸ ಪ್ರತಿಭೆ ರುಕ್ಮಿಣಿ ವಸಂತ್ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ ಯುವರಾಣಿ ಪಾತ್ರದಲ್ಲಿ. ಅವರು ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಟ್ರೈಲರು. ನಮ್ಮ ರಿಷಬ್ ಶೆಟ್ಟಿ ಸರ್ಗಂತೂ ಎಷ್ಟು ಕ್ರೆಡಿಟ್ಸ್ ಕೊಟ್ಟರು ಸಾಲದು. ಯಾಕಂತಂದರೆ ಸ್ಟೋರಿನ ರೈಟಿಂಗ್ ಮಾಡಿ, ಡೈರೆಕ್ಟ್ ಮಾಡಿ, ಆ್ಯಕ್ಟ್ ಮಾಡೋದಿದೆಯಲ್ಲ, ಈ ಥರ ತುಂಬಾ ಕಷ್ಟ. ಸಿಕ್ಕಾಪಟ್ಟೆ ಚೆನ್ನಾಗಿ ಬರೆದಿದ್ದಾರೆ ಕಾಂತಾರ ಮೂವಿ ಸ್ಟೋರಿನ, ಸಖತ್ತಾಗಿದೆ. ದಯವಿಟ್ಟು ಯಾರ್ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ, ಅದ್ಭುತವಾಗಿದೆ ಟ್ರೈಲರು. ಎಲ್ಲರೂ ನೋಡಿ, ಯಾರ್ಯಾರು ನೋಡಿಲ್ಲ ಅವ್ರಿಗೆ ಶೇರ್ ಮಾಡಿಬಿಟ್ಟು ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ. ಯಾರ್ಯಾರೋ ಸಿನಿಮಾನ ನೋಡ್ತೀರಾ, ಗೊತ್ತಿಲ್ಲದೆ ಭಾಷೆ ಇರೋ ಸಿನಿಮಾಗಳನ್ನೆಲ್ಲ ನೋಡ್ತೀರಾ. ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ನಮ್ಮ ಕಾಂತಾರ ಒಂದು ಹೊಸ ಮೈಲಿಗಲ್ಲನ್ನೇ ಸೃಷ್ಟಿ ಮಾಡುತ್ತೆ. ಕನ್ನಡ ಸಿನಿಮಾ ಇತಿಹಾಸದಲ್ಲೇ ಇದೊಂದು ರೆಕಾರ್ಡ್ ಆಗೋ ಎಲ್ಲ ಸಾಧ್ಯತೆಗಳಿವೆ. ಸಾಧ್ಯತೆಗಳನ್ನು ಹಾಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. 19,000 ಮೂವಿ. Okay okay bro. ಇನ್ನು ಕಾಂತಾರ ಮೂವಿನ ಯಾರ್ಯಾರು ನೋಡಿಲ್ಲ ಟ್ರೈಲರ್ನ, ಕಾಂತಾರ ಚಾಪ್ಟರ್ 1 ಟ್ರೈಲರ್ನ ನೋಡಿ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಟ್ರೈಲರ್ ಮಾತ್ರ. ಹೇಳೋದಕ್ಕೆ ವರ್ಣಿಸೋಕ್ಕೆ ಪದಗಳೇ ಸಿಗಲ್ಲ, ಅಷ್ಟು ಚೆನ್ನಾಗಿದೆ ಟ್ರೈಲರ್ ಮಾತ್ರ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ನೋಡಿದ್ರೆ ಏನು ಅನಿಸುತ್ತೆ ಬ್ರೋ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಬ್ರೋ ರುಕ್ಮಿಣಿ ವಸಂತ್ ಅವರು. ಇನ್ನು ಹೊಸ ಹೊಸ ಆ್ಯಕ್ಟ್ರ್ ಅಂತ ಹೇಳ್ಬೋದು, ಹೊಸ ಆ್ಯಕ್ಟ್ರೇ ಇನ್ನು ಸಖತ್ತಾಗಿ ಮಾಡಿದ್ದಾರೆ. ಹೋಗಿ ನೋಡಿ, ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ. ಯಾರ್ಯಾರೆಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಇವ್ರೇನು ಸಿನಿಮಾ ಮಾಡ್ತಾರೆ, ಇವ್ರೇನು ಮಾಡ್ತಾರೆ, ದೊಡ್ಡ ದೊಡ್ಡ ಸಿನಿಮಾ ಮಾಡೋಕ್ಕೆ ಹಿಟ್ ಸಿನಿಮಾ ಕೊಡೋಕ್ಕಾಗಲ್ಲ ಅಂತ ಅಕ್ಕಪಕ್ಕದ ಇಂಡಸ್ಟ್ರಿ ಅವರು ಅವ್ರಿಗೆಲ್ಲರಿಗೂ ಒಂದು ಏನೋ ಹೇಳ್ತಾರಲ್ಲ, ಹೇಳ್ಬಾರ್ದು ಮಾಡಿ ತೋರಿಸ್ಬೇಕು ಅನ್ನೋ ಥರ ಕಾಂತಾರ ಚಾಪ್ಟರ್ 1 ಮೂವಿನ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲ ಯಾವುದೇ ಮೂವಿ ಆಪೋಸಿಟ್ ಬಿಟ್ಟರು ಕಾಂತಾರ ಸಿನಿಮಾ ಮುಂದೆ ಯಾವ ಮೂವಿನೂ ನಿಲ್ಲಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾರೆ ನಮ್ಮ ರಿಷಬ್ ಶೆಟ್ಟಿ ಅವರು. ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಕಥೆಯನ್ನು. ಹೋಗಿ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಇದೇ ಅಕ್ಟೋಬರ್ 2ನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಹೋಗಿ ಸಿನಿಮಾ ನೋಡಿ.
ಇಂಟರ್ನೆಟ್ ಸಮಸ್ಯೆ ಇತ್ತು, ಅದಕ್ಕೆ. ಯಾರ್ಯಾರು ನೋಡಿಲ್ಲ ಸಿನಿಮಾನ ನೋಡಿ, ತುಂಬಾ ಥಿಯೇಟ್ರಲ್ಲೇ ಹೋಗಿ ನೋಡಿ, ಅಲ್ಲಿ ಮಾಡಿ. ಕನ್ನಡ ಸಿನಿಮಾಗಳು ಬೆಳಿಬೇಕು. ಎಲ್ರಿಗಿಂತ ಕನ್ನಡ ಇಂಡಸ್ಟ್ರಿ ತುಂಬ ದೊಡ್ಡದಾಗಿ ಬೆಳಿಬೇಕು. ಯಾವುದೇ ಥರ ಪೈರಸಿ ಲಿಂಕ್ಗಳ್ನಾಗಲಿ ಮೂವಿಗಳ್ನಾಗಲಿ ನೋಡೋಕೆ ಹೋಗಬೇಡಿ. ಕಾಂತಾರ ಸಿನಿಮಾ ತುಂಬಾ ಚೆನ್ನಾಗಿದೆ. ಮೂವಿ ಮಾತ್ರ ಪೈರಸಿ ಮಾಡೋದು, ಅಲ್ಲಿ ಇಲ್ಲಿ ಲಿಂಕ್ ಹಾಕೋದು ಸಿಕ್ಕರೆ ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟವ್ರಿಗೆ ತಿಳಿಸಿ. ಸಾಧ್ಯ ಆದರೆ ವಿಷಯನ ತಿಳಿಸಿ, ಅವ್ರು ಆಕ್ಷನ್ ತಗೊಂತಾರೆ. Hi Nitesh Patil, hi. Like done sir. Okay sir, thank you, thank you so much. ನೀವೇನಾದರೂ ಹೊಸಬ್ರ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವೀಡಿಯೋನು ನಿಮಗೆ ಬರುತ್ತೆ ನೋಟಿಫಿಕೇಷನು. ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಯಾರ್ಯಾರೆಲ್ಲ, welcome sir. Okay sir, okay. ಫ್ರೆಂಡ್ಸ್ಗೆಲ್ಲ share ಮಾಡಿ, ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿಸಿ ಬ್ರೋ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ದಯವಿಟ್ಟು ಲೈವ್ ಸ್ಟ್ರೀಮ್ಗೆ ಒಂದೊಂದು ಲೈಕ್ ಮಾಡಿ ಎಲ್ಲರೂ. ಯಾರ್ಯಾರು ಹೊಸೊಬ್ರು ಜಾಯ್ನ್ ಆಗಿದ್ದೀರಾ, ಯಾರ್ಯಾರು ನೋಡ್ತಾ ಇದ್ದೀರಾ, ಎಲ್ಲರೂ ಲೈಕ್ ಕೊಟ್ಟು ಕಂಟಿನ್ಯೂ ಮಾಡಿ. ನಾವು ಯೂಟ್ಯೂಬಲ್ಲಿ ಇದೆ ಇನ್ನೂ ಹೊಸ ಹೊಸಬ್ರು. ಏನಾದರೂ ತಪ್ಪಾಗಿದ್ದರೆ ಸಾರಿ, ತಪ್ಪು ಮಾಡ್ತಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಸರಿ ಮಾಡ್ಕೊಳ್ಳೋಣ. ಕಾಂತಾರ ಮೂವಿ ಬಗ್ಗೆ ನಿಮಗೇನು ಅನಿಸುತ್ತೆ? ಒನ್ ಆರ್ ಟೂ ವರ್ಡಲ್ಲಿ ಕಮೆಂಟ್ ಮಾಡಿ ಹೇಳಿ. ಹೇಗಿದೆ ಟ್ರೈಲರ್, ಮೂವಿ ಟ್ರೈಲರ್? ತುಂಬ ಸಡನ್ ಸರ್ಪ್ರೈಸಾಗಿ ರಿಲೀಸ್ ಮಾಡಿದ್ದಾರೆ ಟ್ರೈಲರ್ನ. ತುಂಬಾ ಚೆನ್ನಾಗಿದೆ ಟ್ರೈಲರ್ ಮಾತ್ರ. ಹೇಗಿದೆ ಅಂತ ತಿಳಿಸಿ, ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಹೊಸಬ್ರು ಬಂದಿದ್ದೀರಾ, ಎಲ್ರಿಗೂ welcome ಚಾನಲ್ಗೆ. ದಯವಿಟ್ಟು ಲೈವ್ ಸ್ಟ್ರೀಮ್ನ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಸಪೋರ್ಟ್ ಮಾಡಬೇಕು ನೀವು. ನಾವು ಹಾಕೋ ಪ್ರತಿಯೊಂದು ವೀಡಿಯೋನು ನೋಡಿ. ವಿನು ಆರ್ ಗೌಡ, ಹೌದಾ? ಓಕೆ ಓಕೆ ಓಕೆ, ಏನು ಹೌದಾ ಸರ್? ವರುಣ್ ಆರ್ ಗೌಡ, ಹೇಳಿ, ಮೂವಿ ಹೇಗಿತ್ತು ಟ್ರೈಲರ್? ಕಾಂತಾರ ಚಾಪ್ಟರ್ 1 ಟ್ರೈಲರ್ ಹೇಗಿತ್ತು ತಿಳಿಸಿ. ನೀವೆಷ್ಟು ಸ್ಟಾರ್ ಕೊಡ್ತೀರಾ? 5 ಸ್ಟಾರ್ ಕೊಡ್ತೀರಾ, 2 ಸ್ಟಾರ್ ಕೊಡ್ತೀರಾ, 4 ಸ್ಟಾರ್ ಕೊಡ್ತೀರಾ ಹೇಳಿ. ಕಮೆಂಟ್ ಹಾಕಿ ಎಷ್ಟು ಸ್ಟಾರ್ ಕೊಡ್ತೀರಾ ನೀವು ಅಂತ ಸ್ಟಾರ್ನ ಕಳಿಸಿ. ಹೇಗಿತ್ತು ಟ್ರೈಲರ್ ಅನ್ನೋದನ್ನ ಅಲ್ಲಿ ಹೋಗಿ ಚೆನ್ನಾಗಿತ್ತ ಚೆನ್ನಾಗಿಲ್ವ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ನೀವು ಹೊಸಬ್ರಾಗಿದ್ದರೆ ಸ್ಟ್ರೀಮ್ಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ದಯವಿಟ್ಟು ತಿಳಿಸಿ ಹೇಗಿತ್ತು ಅಂತ. ಯಾವ movie sir? Kantara chapter 1 sir. ನೋಡಿ, ಟ್ರೈಲರ್ ತುಂಬಾ ಚೆನ್ನಾಗಿದೆ. ಕನ್ನಡ ಮೂವಿನ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದರೆ. ಇದೇ ಅಕ್ಟೋಬರ್ 2ನೇ ತಾರೀಕಿಗೆ ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿ. ಈಗಾಗಲೇ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ, ಟ್ರೈಲರ್ನ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಶೇರ್ ಮಾಡಿ ಯಾರ್ಯಾರು ನೋಡಿಲ್ಲ ಅವ್ರಿಗೆಲ್ಲ. ನಮ್ಮ ಕನ್ನಡ ಸಿನಿಮಾ ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ಹೊಸ ಹೊಸ ರೆಕಾರ್ಡ್ ಮಾಡಬೇಕು. ಕಾಂತಾರ ಚಾಪ್ಟರ್ 1 ದುಡ್ಡು ಮಾಡೋ ನಿರೀಕ್ಷೆಗಳು ಇದ್ದಾವೆ. ಈಗಾಗಲೇ ಸ್ಟ್ರೀಮಿಂಗ್ ಪಾರ್ಟ್ನರ್ ಆಗಿ ಅಮೆಝಾನ್ ಪ್ರೈಮ್ ವಿಡಿಯೋಸ್ ಅವರು 125 ಕ್ರೋರ್ಸಿಗೆ ಅವ್ರನ್ನ ಇದನ್ನ ತಗೊಂಡಿದ್ದಾರೆ ಸ್ಟ್ರೀಮ್ ಮಾಡಲಿಕ್ಕೆ ಸಿನಿಮಾನ. Hi Ravi, love you. ರಾಜನ ರವಿ, ಹಾಂ ರವಿ, I love you. Hi Varun Gowda, okay sir, super. Okay sir, okay sir. ನೋಡಿ, ದಯವಿಟ್ಟು ಟ್ರೈಲರ್ನ ನೋಡಿ, ತುಂಬ ಚೆನ್ನಾಗಿದೆ, ವಾಚ್ ಮಾಡಿ. ಲೈವ್ ಸ್ಟ್ರೀಮ್ಗೆ ಒಂದು ಲೈಕ್ ಮಾಡಿ ರವಿ ಅವರೇ, ವರುಣ್ ಅವರೇ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು, ಏನು ಇಷ್ಟ ಆಯಿತು ಟ್ರೈಲರಲ್ಲಿ? ದಯವಿಟ್ಟು ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸಿದ್ರೆ ಚೆನ್ನಾಗಿರುತ್ತೆ. ಹಾಯ್ ಹಾಯ್ ಹಾಯ್, ಎಲ್ಲಿಂದ ನೋಡ್ತಿದ್ದೀರಾ ಕಮೆಂಟ್ ಮಾಡಿ. ಸ್ಟ್ರೀಮ್ಗೆ ಒಂದು ಲೈಕ್ ಕೊಡಿ. ಯಾರೂ ಇಲ್ಲ ಅಂತ ಸುಮ್ಮನೆ ಕುಂತಿದ್ದೆ, ನೀವಾದರೂ ಇಬ್ಬರು ಜಾಯ್ನ್ ಆಗಿದ್ದೀರಾ. ಕಾಂತಾರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಹಂಗೆ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋ ಪ್ರತಿಯೊಂದು ವೀಡಿಯೋನ ನೋಡಿ. ದಯವಿಟ್ಟು ಯಾರು ಎಲ್ಲಿಂದ ನೋಡ್ತಿದ್ದೀರಾ ಅಂತ ಒಂದು ಕಮೆಂಟ್ ಹಾಕಿ. ಸಿನಿಮಾ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಂತಾರ ಮೂವಿ ಟ್ರೈಲರ್ಗೆ ಎಷ್ಟು ರೇಟಿಂಗ್ ಕೊಡ್ಬೋದು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹಾಗೆ ಮೂವಿಲಿ ಏನು ಇಷ್ಟ ಆಯ್ತು ನಿಮಗೆ, ನಿಮಗೆ ಏನು ಇಷ್ಟ ಆಗಿಲ್ಲ ಅನ್ನೋದನ್ನು ಕೂಡ ತಿಳಿಸಿ. ಇಲ್ಲಿ ಪ್ಯಾನ್ ಪೋಲ್ ಇದನ್ನು ಹಾಕಿದ್ದೀನಿ, ಅದರಲ್ಲಾದರೂ ವೋಟ್ ಮಾಡಿ, ಇಲ್ಲ ಕಮೆಂಟಲ್ಲಾದರೂ ತಿಳಿಸಿ ಯಾವ ಥರ ಇತ್ತು ಮೂವಿ ಅಂದ್ರೆ. ಸಿಕ್ಕಾಪಟ್ಟೆ ನನಗಂತೂ ಟ್ರೈಲರ್ ನೋಡಿದ್ರೆ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು. ಅದರಲ್ಲಿ ಎಲ್ಲ ಪ್ರತಿಯೊಬ್ಬರು ಕೂಡ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹಾಗೆ ಸಿನಿಮಾಗ್ರಫಿ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಎಲ್ಲ ಸಹ ತುಂಬಾ ಸಖತ್ತಾಗಿದೆ. ದಯವಿಟ್ಟು ಯಾರ್ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಇದೇ ಅಕ್ಟೋಬರ್ 2ಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿ. ಯಾವುದೇ ಪೈರಸಿ ಲಿಂಕ್ನಲ್ಲಿ ಮೂವಿನ ಡೌನ್ಲೋಡ್ ಮಾಡಿಕೊಂಡು ನೋಡೋದಾಗಲಿ, ಮತ್ತೊಬ್ರಿಗೆ ಮತ್ತೊಬ್ರಿಗೆ ಶೇರ್ ಮಾಡೋದಾಗಲಿ ದಯವಿಟ್ಟು ಮಾಡಬೇಡ್ರಿ. ತುಂಬ ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ಥಿಯೇಟ್ರಲ್ಲೇ ನೋಡಿ. ಟ್ರೈಲರ್ ಯಾರ್ಯಾರು ನೋಡಿಲ್ಲ, ಈಗಾಗಲೇ ಟ್ರೈಲರ್ ಬಿಟ್ಟು 2 ದಿನ ಆಗಿದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಪಡೆದಿದೆ. 150 ಮಿಲಿಯನ್ಗೂ ಹೆಚ್ಚಿನ ವ್ಯೂಸ್ ಪಡೆದು ಇನ್ನೂ ಒಳ್ಳೊಳ್ಳೆ ವ್ಯೂಸ್ ಪಡ್ಕೊಂತಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೋಡಿ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಸಿನಿಮಾಗೆ ನಿಮ್ಮ ರೇಟಿಂಗ್ ಎಷ್ಟು ಅನ್ನೋದನ್ನ, ಕಾಂತಾರ ಚಾಪ್ಟರ್ 1ಗೆ ನಿಮ್ಮ ರೇಟಿಂಗ್ ಎಷ್ಟು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಹಂಗೆ ಯಾರ್ಯಾರೆಲ್ಲ ಎಲ್ಲಿಂದ ಜಾಯ್ನ್ ಆಗಿದ್ದೀರಾ ಸ್ಟ್ರೀಮ್ ನೋಡಲಿಕ್ಕೆ, ಎಲ್ಲರೂ ದಯವಿಟ್ಟು ಕಮೆಂಟ್ ಮಾಡಿ.